ಪರ ಸಂಘಟನೆ ವತಿಯಿಂದ, ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ರಾಯಬಾಗ್ ತಾಲೂಕು ಇನ್ನ ಎಲ್ಲ ಅಂಗಡಿಗಳು ಇನ್ನ 8 ದಿವಸ ಬಂದಿರ್ತಾವಂತ ನನ್ನ ಬೇಡಿಕೆ.
ನಾವು ಕರ್ವಿ ಸಂಘಟನಾ ಪರ ಹೋರಾಟಗಾರರು, ನಮಗ ಅದನ್ನ
ರಾಯಬಾಗ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ. ಎಸ್ ವೀಕ್ಷಕರೇ, ರೈತರು ತಮ್ಮ ಬೆಂಬಲ ಬೆಲೆಗೋಸ್ಕರ ಒಂದು ಹೋರಾಟವನ್ನು ನಡೆಸುತ್ತಿದ್ದರೂ ಸಹ ಸರ್ಕಾರ ಕಣ್ಣು ಮುಚ್ಚಿ ಕುಳಿತುಕೊಂಡಿರುವುದನ್ನು ಆಕ್ರೋಶ ವ್ಯಕ್ತಪಡಿಸಿ ಇವತ್ತಿನ ದಿನ ರಾಯಬಾಗ ಪಟ್ಟಣ ಕೂಡ ಸಂಪೂರ್ಣ ಬಂದ್ ಮಾಡಿ ಎಲ್ಲ ಸಂಘಟನೆಯವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತಿನ ದಿನ ರಾಯಬಾಗ ತಾಲೂಕಿನ ರೈತರಿಂದ ಕಬ್ಬಿನ ಬೆಲೆ 3500 ನಿಗದಿಪಡಿಸುವಂತೆ ಆಗ್ರಹಿಸಿ ಮಹತ್ವದ ಚಳವಳಿಯನ್ನು ನಡೆಸಲಾಯಿತು. ಈ ಹೋರಾಟದಲ್ಲಿ ಕರವೇ ತಾಲೂಕಾ ಅಧ್ಯಕ್ಷರು ಆದಂತಹ ಇರ್ಫಾನ್ ತಾಂಬುಳೆ ಹಾಗೂ ಹರಳಯ್ಯ ಸಮಾಜದ ಪ್ರಮುಖ ಮುಖಂಡರಾದಂತಹ ಜ್ಯೋತಿಬಾ ಮಾನೆ ಸಕ್ರಿಯವಾಗಿ ಭಾಗವಹಿಸಿ ರೈತರ ದನಿಯನ್ನು ವ್ಯಕ್ತಪಡಿಸಿದರು.
ನಮಸ್ಕಾರ.
ನಮಸ್ಕಾರ, ಹೇಳಿ.
ತಮ್ಮ ಹೆಸರು?
ಜ್ಯೋತಿಬಾ ಮನೆ ಅಂತ, ಸಂತ ರೋಹಿದಾಸ್ ಹರಳಯ್ಯ ಸಮಾಜದ ತಾಲೂಕು ಅಧ್ಯಕ್ಷರು ಜ್ಯೋತಿಬಾ ಮನೆ ಅಂತ.
ನೀವು ಇಂದಿನ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಏಕೆ ಬಂದಿದ್ದೀರಿ?
ಏಕೆ ಬಂದಿದ್ದೇವೆ ಅಂದ್ರೆ ಏನಾಗೈತಿ, ಎಲ್ಲ ನಮ್ಮ ದಲಿತರದು 10-10 ಗುಂಟೆ, 5-5 ಗುಂಟೆ, 20 ಗುಂಟೆ ಹೊಲಗಳದಾವು.
ಹೌದಾ?
ನಮ್ಮ ರೈತರಿಗೆ ಬಿಲ್ಲು ಘೋಷಣೆ ಕರೆಕ್ಟ್ ಮಾಡ್ತಾ ಇಲ್ಲ. ಮತ್ತು ಆದಷ್ಟು ಮಟ್ಟಿಗೆ ಒಂದು 5 ಎಕರೆ, 10 ಎಕರೆ, 20 ಎಕರೆ ಹೊಲದಕ್ಕಿಂತ ನಮ್ಮ ದಲಿತರಿಗೆ ಭಾಳ ಅನ್ಯಾಯ ಆಗೈತಿ. ಅದು ಏನಾಗಾಕಿ ಬೇಕಾಯ್ತು?
ಓಕೆ. ಸರ್ಕಾರದ ಬಗ್ಗೆ ನಿಮ್ಮ ಮುಖ್ಯ ಬೇಡಿಕೆ ಏನು?
ಸರ್ಕಾರದ ಬಗ್ಗೆ ಮುಖ್ಯ ಬೇಡಿಕೆ ಏನಂದರೆ, ಸರ್ಕಾರದವರು MLAಗಳು ಬರ್ತಾ ಇಲ್ಲ, ಮಿನಿಸ್ಟರು ಬರ್ತಾ ಇಲ್ಲ, ಶಾಸಕರು ಬರ್ತಾ ಇಲ್ಲ. ಹೀಗಾಗಿ ನಮ್ಮ ದಲಿತರ
ಓಕೆ. ಕಬ್ಬಿಗೆ ಎಷ್ಟು ಬೆಂಬಲ ಬೆಲೆ ನೀಡಬೇಕನ್ನೋ ನೀವು ಆಗ್ರಹಿಸ್ತೀರಿ ನಿಮ್ಮ ಸಂಘಟನೆ ವತಿಯಿಂದ ಹಾಗೂ ನಿಮ್ಮ ಎಲ್ಲ ಸಮಾಜ ಬಾಂಧವರಿಂದ?
3000 ದಲಿತ ಪರ ಸಂಘಟನೆ ವತಿಯಿಂದ, ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಮತ್ತು ಸಂತ ರೋಹಿದಾಸ್ ಹಳೆಯ ಸಂಘಟನೆ ವತಿಯಿಂದ 3500 ರೂಪಾಯಿ ಬಿಲ್ ಕೊಡಬೇಕು. ಒಂದು ಇವತ್ತಿನ ದಿನ ಇಲ್ಲದ ನಾಳೆ ದಿನ ಬಿಲ್ಲು ಘೋಷಣೆ ಮಾಡಬೇಕು. ಮಾಡಲಿಲ್ಲ ಅಂದರೆ ಅದಕ್ಕೆ ನಮ್ಮ ಸಮಾಜ ವತಿಯಿಂದ, ಸಂಘಟನೆ ವತಿಯಿಂದ ನಾಳಿನ ದಿವಸ ಪ್ರತಾಪಣ್ಣ ಪಾಟೀಲ್, ಶಿವರಾಜಣ್ಣ ಪಾಟೀಲ್ ಅವರ ನೇತೃತ್ವದಾಗ ನಿಪ್ಪಾಣಿ ಹೈವೇ ಬಂದ್ ಮಾಡುವುದರ ಮುಖಾಂತರ 1 ಲಕ್ಷ ಜನರನ್ನು ಕೂಡಿಸಿ ಹೈವೇ ಬಂದ್ ಮಾಡ್ತೇವೆ. ಅಲ್ಲಿ ಘೋಷಣೆ ಮಾಡಲಿಲ್ಲ ಅಂದ್ರೆ ರಾಯಬಾಗ್ ತಾಲೂಕು ಇನ್ನ ಎಲ್ಲ ಅಂಗಡಿಗಳು ಇನ್ನ 8 ದಿವಸ ಬಂದಿರ್ತಾವಂತ ನನ್ನ ಬೇಡಿಕೆ.
ಈಗಿನ ದಿನಮಾನದಲ್ಲಿ ಈಗ ಕಾರ್ಖಾನೆಯವರು 3000 ಬಿಲ್ಲನ್ನು ಕೊಡ್ತಾರೆ. ಈಗ ಈ 3000 ಬಿಲ್ಲನ್ನು ಕೊಡ್ತಿರೋದು ನಿಮಗೆ ನ್ಯಾಯವಿದೆಯಾ ಅಥವಾ ರೈತರಿಗೆ ನ್ಯಾಯ ಇದೆಯಾ ನಿಮ್ಮ ಸಂಘಟನೆ ವತಿಯಿಂದ?
ಇಲ್ಲ, ನ್ಯಾಯ ಇಲ್ಲ. ಈಗಾಗಲೇ ನೋಡ್ರಿ, ನಾವು ಕರ್ವಿ ಸಂಘಟನಾ ಪರ ಹೋರಾಟಗಾರರು, ನಮಗ ಅದನ್ನು ನ್ಯಾಯವಾಗ ಕಾಣಿಸುವಂತು. ಇನ್ನು ರೈತರಿಗೆ ಹೆಂಗೆ ಅನ್ಸೋದು ಅದು? ಇಲ್ಲ, ಅದನ್ನು ನ್ಯಾಯವಾಗಿ ಇಲ್ಲ. 3500 ಸಿಗಲೇಬೇಕು.
ಸರ್ಕಾರ ಅಥವಾ ಅಧಿಕಾರಿ ವತಿಯಿಂದ ಇವತ್ತಿನ ದಿನ ನೀವು ಹೋರಾಟವನ್ನು ಮಾಡಿದ್ದೀರಿ, ಅದರಿಂದ ಏನಾದರೂ ಸಿಕ್ಕಿದೆಯಾ?
ಏನೂ ಸಿಗ್ತಾ ಇಲ್ಲ, ಏನೂ ಪರಿಹಾರ ಇಲ್ಲ, ಏನೂ ಅಧಿಕಾರಿಗಳು ಬರ್ತಾ ಇಲ್ಲ, ಯಾರೂ ಮಿನಿಸ್ಟರ್ ಬರ್ತಾ ಇಲ್ಲ, DC ಅವರು ಬರ್ತಾ ಇಲ್ಲ.
ಯಾವುದೇ ಅಧಿಕಾರಿಗಳು ಇವತ್ತು?
ನಮ್ಮದು ಏನು ವಿಚಾರ ಅಂದರೆ, ನಾವು ಇವತ್ತಿನ ದಿನ ಆಗಲಿ ನಾಳಿನ ದಿನ ಆಗಲಿ ಬಿಲ್ ಘೋಷಣೆ ಮಾಡಬೇಕು. ಮಾಡಲಿಲ್ಲ ಅಂದರೆ ನಮ್ಮ ಸಂತ ರವಿದಾಸ್ ಹಳೆಯ ಸಮಾಜ ವತಿಯಿಂದ, ಕರ್ನಾಟಕ ರಕ್ಷಣಾ ಸಂಘಟನೆ ವತಿಯಿಂದ, ವಕೀಲರ ಸಂಘಟನೆ ವತಿಯಿಂದ ಮತ್ತು ನಮ್ಮ ದಲಿತರ ಪರ ಸಂಘಟನೆ ವತಿಯಿಂದ ಉಗ್ರ ಹೋರಾಟಕ್ಕೆ ಇಳಿಯುತ್ತೇವೆ.
ಈ ಒಂದು ಹೋರಾಟ ಎಷ್ಟು ದಿನದ ಮಟ್ಟಿಗೆ ಮುಂದುವರಿಸ್ತಿದೆ ಎಂದು?
ಇವತ್ತಿನ ದಿನ ನಾಳಿನ ದಿನ ಅಷ್ಟೇ. ಇವತ್ತಿನ ದಿನ ನಾಳಿನ ದಿನ ಮಾಡಲಿಲ್ಲ ಅಂದರೆ ನಾವು ಪ್ರತಾಪಣ್ಣ ಅವರ ನೇತೃತ್ವದಲ್ಲಿ 1 ಲಕ್ಷ ಜನರನ್ನು ತಗೊಂಡು ಪಾದಯಾತ್ರೆ ಮುಖಾಂತರ ನಿಪ್ಪಾಣಿ ಹೈವೇ ಬಂದ್ ಮಾಡುವುದರ ಮುಖಾಂತರ ಬಿಲ್ ಘೋಷಣೆಗೆ ಅದಕ್ಕೆ ನಮ್ಮ ಪ್ರತಿಭಟನೆ ಇದೆ.
ರೈತರು ಬೆಂಬಲ ಬೆಲೆ ಘೋಷಿಸುತ್ತಿದ್ದಾರೆ, ಅದರ ಅಭಿಪ್ರಾಯವೇನು ನಿಮಗೆ?
ಅದನ್ನು ಬೆಂಬಲವನ್ನು ಇಡೀ ರಾಜ್ಯದಂತ ಎಲ್ಲ ರೈತರು ಎಲ್ಲರೂ ಅದಾಗ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ನಮ್ಮದು ಎಲ್ಲ ಬೆಂಬಲ ಅವ್ರಿಗೆ ಐತಿ. ಮತ್ತು ಎಲ್ಲಿವರೆಗೂ ಅದನ್ನು ಘೋಷಣೆ ಮಾಡಂಗಿಲ್ಲ ಅಲ್ಲಿವರೆಗೂ ನಮ್ಮದು ಪ್ರತಿಭಟನೆ ಹೋರಾಟ ನಿರಂತರವಾಗಿ ಇರ್ತೈತಿ.
ಈಗ ಕಾರ್ಖಾನೆಯ ಮಾಲೀಕರ ಬಗ್ಗೆ, ಕಾರ್ಖಾನೆಯ ಪರವಾಗಿ ಯಾವುದೇ ಮಾತುಕತೆ ನಡೀತಿದೆ ಅಂತ ನಿಮ್ಮ ಕಿವಿಯಲ್ಲಿ ಬೀಳ್ತಿದೆ?
ಕಾರ್ಖಾನೆಯವರು ಏನೋ ಚರ್ಚೆ ಮಾಡತ್ತಾರಂತ ನಮಗೆ ವಿಷಯ ವಾಟ್ಸಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ ಗೊತ್ತಾಗಿದೆ. ಏನೋ ಚರ್ಚೆ ಮಾಡತ್ತಾರ ಅಂತ DC ಅವರ 3200 ರೂಪಾಯಿ ಮೊನ್ನೆ ಗುರ್ಲಾಪುರ ಕ್ರಾಸ್ನಾಗ ಬಂದು ಘೋಷಣೆ ಮಾಡಿದ್ದಾರೆ. 3200 ಅಲ್ಲ, 3500 ರೂಪಾಯಿ ಕೊಡ್ಬೇಕು ಅವರು. ಕೊಡಲಿಲ್ಲ ಅಂದರೆ ನಮಗೆ ಉಗ್ರ ಹೋರಾಟಕ್ಕೆ ಮತ್ತು ಹ್ಯಾವೇ ಬಂದ್ ಮಾಡುವುದರ ಮುಖಾಂತರ ನಮ್ಮ ಸಂಘಟನೆ ಪರ ಎಲ್ಲ ಸಂಘಟನೆದವರು 24 ತಾಸು ಹೋರಾಟಕ್ಕೆ ಇಳಿಯುತ್ತೇವೆ ಅಂತ ನನ್ನ ಅಭಿಪ್ರಾಯ ಇದೆ.
ಸರ್ಕಾರದ ಸಹಾಯವಿಲ್ಲದೆ ಹೆಚ್ಚುವರಿ ಬೆಲೆ ಕೊಡಬೇಕೆಂದು ಸರ್ಕಾರ ಈ ಕಾರ್ಖಾನೆಯವರು ಸಾಧ್ಯವೇ?
ಇಲ್ಲ, ಸರ್ಕಾರದ ಸಪೋರ್ಟ್ ಬೇಕೇ ಅವ್ರಿಗೂ.
ಆಗಲ್ಲ ಕೇಳ್ತಿದ್ದೀರಲ್ವಾ, ಅವರು ಕೊಡಲು ಸರ್ಕಾರದ ಸಹಾಯವಿಲ್ಲದೆ ಕೊಡುವುದು ಸಾಧ್ಯವೇ ಕೇಳ್ತಾ ಇದ್ದಾರೆ.
ಐತೆ, ಸಾಧ್ಯ ಐತಿ ಕೂಡ.
ಹೇಗೆ?
ಹೌದು, ಈಗೇನೋ ಮೊನ್ನೆ ಡಿಕ್ಲೇರ್ ಮಾಡ್ಯಾದಾರಲ್ಲಿ DC ಅವರು ಬಂದು 3200 ತನಕ ಅಲ್ಲಿ ಘೋಷಣೆ ಮಾಡಿದಾರು. ಈಗ ಅವ್ರವ್ರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ನಡೆದೈತಿ. 200 ತಾವು ಫ್ಯಾಕ್ಟ್ರಿ ವತಿಯಿಂದ ಮಾಡಲೇಬೇಕು, ಒಂದು 200 ನಮ್ಮ ಸರ್ಕಾರದಿಂದ ಮಾಡಿ 3400 ತನಕ ಈ ಥರ ನಾವು ಬಿಡುಗಡೆ ಮಾಡಬೇಕಂತ ಹೇಳಿ ಅವ್ರ ಚರ್ಚೆ ನಡೆದೈತಿ. ಬಟ್ ಇನ್ನೂವರೆಗೂ ಆ ಥರ ಘೋಷಣೆ ಮಾಡಿಲ್ಲ ಅವ್ರು ಯಾವುದು.
ಈ ಪ್ರತಿಭಟನೆಯಿಂದ ಸರ್ಕಾರಿ ಉತ್ಪಾದನೆ ಮೇಲೆ ಏನು ಪರಿಣಾಮ ಬೀರಬಹುದೇ ಅಥವಾ ಕಾರ್ಖಾನೆಯ ಮಾಲೀಕರ ಮೇಲೆ?
ಏನಂದರೆ ಈಗ 4-5 ವರ್ಷ ಆಯಿತು. ಮೊದಲು ಏನು ರೇಟ್ ಇದ್ದು ಅಲ್ಲ, ಈಗ ಸದ್ಯ 30,000 ರೂಪಾಯಿ ಆಗಿದೆ. ಸಕ್ಕರೆ ಬೆಲೆ 1 ಕೆಜಿಗೆ 45,000 ರೂಪಾಯಿ ಆಗಿದೆ. ಎಲ್ಲ ಈ ರೇಟು ಆವಾಗ ಮೊದಲ 3,000 ಕೊಡ್ತಿರಲ್ಲ ಒಂದು ಟನ್ನಿಗೆ, ಈಗ 3,500 ಕೊಡಕ್ಕೆ ಇವ್ರಿಗೆ ಏನಾಗಾಯ್ತು? ಇಷ್ಟೆಲ್ಲ ಬಿಲ್ ಜಾಸ್ತಿ ಮಾಡ್ರಿ ಯಾಕೆ ಕೊಡುವಾರ ಇವರು? ಮತ್ತು ಸರಾಯಿ ಬೆಲೆ ಭೀ ಜಾಸ್ತಿ ಆಗಿದೆ. ಸರಾಯಿ ಬೆಲೆ ಮೊದಲು ಒಂದು 90 ml 30 ರೂಪಾಯಿ ಇತ್ತು, ಈಗ 60 ರೂಪಾಯಿ ಮಾಡಿದ್ದಾರೆ. ಎಲ್ಲರಿಗೆ ಅದು ಅನುಕೂಲ ಆಗ್ತಾ ಇಲ್ಲ. ಅದು ಸರಾಯಿ ಬೆಲೆ ಮಾಡೋ ಟೈಮಿಗೂ ಕರ್ನಾಟಕ ರಾಜ್ಯ ತುಂಬ ಎಲ್ಲರೂ ಏನೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಕರ್ನಾಟಕದಲ್ಲಿ ಎಲ್ಲರೂ ನಮ್ಮ ಇರುವಂಥ ದಲಿತರಾಗಲಿ, ಸಂಘಟನೆ, ದಲಿತ ಪರ ಸಂಘಟನೆ ಆಗಲಿ, ರಕ್ಷಣಾ ವೇದಿಕೆ ಸಂಘಟನೆ ಆಗಲಿ, ಇವ್ರಿಗೆ ಯಾರಿಗೂ ಇದನ್ನು ಸಿಗ್ತಾ ಇಲ್ಲ. ಏನು ಸಿಗ್ತಾ ಇಲ್ಲ ಅಂದರೆ ಅವ್ರಿಗೆ ಹೋರಾಟಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕೆ ನಾವು ಇನ್ನು ಮುಂದಿನ ದಿನಮಾನದಲ್ಲಿ ಎಲ್ಲ ಮನೆಯವರಾಗಲಿ, ಎಲ್ಲ ರಾಯಬಾಗ್ ತಾಲೂಕೆಲ್ಲ ಪ್ರತಿಯೊಂದು ಅಂಗಡಿಗಳು ಬಂದ್ ಮಾಡುವುದರ ಮುಖಾಂತರ ಹೋರಾಟಕ್ಕೆ ಇಳಿಯುತ್ತೇವೆ.
ನೀವೀಗ ರಾಯಬಾಗ್ ತಾಲೂಕಿಂದ ಅಷ್ಟೇ ಅಂತೀರಿ. ಈ ಹೋರಾಟಕ್ಕೆ ಇತರೆ ತಾಲೂಕು ಅಥವಾ ಜಿಲ್ಲೆಗಳಿಂದ ಹೋರಾಟದ ಬೆಂಬಲ ಸಿಗುತ್ತಿದೆಯಾ?
ಬೆಳಗಾವಿ ಜಿಲ್ಲೆಯಿಂದ ಪ್ರತಿಯೊಬ್ಬರು ಬರ್ತಾರೆ, ರೈತರು ಬರ್ತಾರೆ, ದಲಿತ ಪರ ಸಂಘಟನೆಗಳು ಬರ್ತಾರೆ. ಇದಕ್ಕೆಲ್ಲ ಹೋರಾಟಕ್ಕೆ ನಿಪ್ಪಾಣಿ ಹ್ಯಾವೇ ಮಾಡುವುದರ ಬಂದ್ ಮಾಡುವುದರ ಮುಖಾಂತರಕ್ಕೆ ಎಲ್ಲ ದಲಿತ ಪರ ಸಂಘಟನೆಗಳಾಗಲಿ, ನಮ್ಮ ಸಂತ ರೋಹಿದಾಸ್ ಸ್ಥಳೀಯ ಸಮಾಜದವರಾಗಲಿ, ರಕ್ಷಣಾ ವೇದಿಕೆದವರಾಗಲಿ ಮತ್ತು ವಕೀಲರ ಸಂಘದವರಾಗಲಿ ಎಲ್ಲರೂ ಇದಕ್ಕೆ ಬೆಂಬಲ ಕೊಡ್ತಾರೆ.
ಈ ಹೋರಾಟಕ್ಕೆ ಕೊನೆಯದಾಗಿ ಸರ್ಕಾರಕ್ಕೆ ಹಾಗೂ ಕಾರ್ಖಾನೆ ಮಾಲೀಕರಿಗೆ ಏನಾದರೂ ಕೊನೆಯದಾಗಿ ಹೇಳಕ್ಕೆ ಇಷ್ಟಪಡ್ತೀರಾ ಇಬ್ಬರು ಮಂದಿ?
ನಾವು ಸರ್ಕಾರಕ್ಕೆ ಕೇಳ್ತೇವೆ, ಎಲ್ಲರೂ ಬಿಲ್ ಘೋಷಣೆ ಮಾಡಲಿಲ್ಲ ಅಂದ್ರೆ, ಫ್ಯಾಕ್ಟ್ರಿ ಅವರಾಗಲಿ ಸರ್ಕಾರದವ್ರು ಬಿಲ್ ಘೋಷಣೆ ಮಾಡಲಿಲ್ಲ ಅಂದ್ರೆ, ನಾವು ಯಾರು ರೈತರಾಗಲಿ ನಾವು ಆಗಲಿ ನಮ್ಮ ಕಬ್ಬು ಮನೆಯಲ್ಲಿ ಒಣಗಲಿ ಅದಾವ ಹೊಲದಾಗ, ಖರೆ ಅವ್ರಿಗೆ ಫ್ಯಾಕ್ಟ್ರಿಗೆ ನಾವು ಕಬ್ಬ ಕಳ್ಸೋದಿಲ್ಲ.
ಈ ಕ್ವಶನ್ ಮುಖಾಂತರ ನಿಮಗೆ ಏನು ಹೇಳೋದು ಬಯಸ್ತೀರಾ?
ಏನಿಲ್ಲ, ಅದೇ ರೀತಿ ಸೇಮ್ ಇವರು ಫ್ಯಾಕ್ಟ್ರಿ ಮಾಲೀಕರು ಅಥವಾ ಸರ್ಕಾರ ಈ ಒಂದು ಬಿಲ್ ಘೋಷಣೆ ಮಾಡ್ಲಿಕ್ಕಂದ್ರೆ ನಾವು ಈ ಮಾಲೀಕರ ಮನೆ ಮುಂದೆ ಹೋಗಿ ಅವ್ರ ಮನೆ ಹೊರಗೆ ಬರಬಾರ್ದಂಗೆ ನಾವು ಅಲ್ಲಿ ನಿಂತ ನಿರಂತರವಾಗಿ ಅಲ್ಲಿ ಕುಂತು ನಾವು ಸ್ಟ್ರೈಕನ್ನು ಮಾಡ್ತೀವಿ. ಅವ್ರ ಬಿಲ್ ಘೋಷಣೆ ಮಾಡಿ ಮುಂದೆ ಅವ್ರ ಕಾರ್ಖಾನೆ ಚಾಲೂ ಮಾಡಬೇಕು. ಆ ಥರ ನಾವು ಹೋರಾಟ ಮಾಡ್ತೀವಿ.
ಕೊನೆಯದಾಗಿ ಈಗೇನು ಮತ್ತೆ ಅಷ್ಟೇ ಮೊನ್ನೆ ಏನು 3200 ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರಂತೆ ಜಿಲ್ಲಾಧಿಕಾರಿ ಏನೋ ಹೇಳ್ತಾ ಇದ್ದಾರಂತೆ, ನಮಗೂ ಕೇಳಬೇಕು. ಅದಕ್ಕೆ ನಿಮ್ಮ ಸಮ್ಮತ ಇದೆಯಾ ಅಥವಾ ಇದಕ್ಕಿಂತ ಹೆಚ್ಚು ಬೇಕಾ? 3500 ಬೇಕಾ, ಅದಕ್ಕಿಂತ ಕಮ್ಮಿ ಆದರೂ ನಡೀತೀವಿ?
ನೋಡ್ರಿ, ಈಗಾಗಲೇ ತಾವು ನೋಡತ್ತೀರಿ, 7 ದಿವಸ ಆಯಿತು ಈ ಒಂದು ಹೋರಾಟ ನಡೆದೈತಿ. ಅನೇಕ ಭಾಗದಲ್ಲಿ ಹೆದ್ದಾರಿಯನ್ನು ಎಲ್ಲರೂ ಬಂದ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರ್ದು ಆದೇಶ ಮೇರೆಗೆ ಯಾರೂ ಬಂದ್ ಮಾಡ್ತಾ ಇಲ್ಲ, ತಮ್ಮ ಇಚ್ಛೆಯಿಂದ ಸ್ವಯಂ ಪ್ರಯತ್ನದಿಂದ. ನೋಡ್ರಿ, ಇಲ್ಲಿ ಎಲ್ಲ ಕಡೆ ನಿಮ್ಮ ಕ್ಯಾಮ್ರಾ ಕಿರಸ್ರಿ. ರಾಯಬಾಗ ಇವತ್ತು ಸಮ ವ್ಯಾಪಾರಸ್ಥರು, ದೊಡ್ಡ ದೊಡ್ಡ ಮಾರ್ಕೆಟ್ರು ಇಲ್ಲೂ ಎಲ್ಲರೂ ತಮ್ಮ ಇಚ್ಛೆಯಿಂದ ರೈತರಿಗೆ ನ್ಯಾಯ ಸಿಗಬೇಕು, ಬಿಲ್ ನಿಗದಿ ಹೇಳಿರೋಂಥ ನಿಗದಿ ಸಿಗಲೇಬೇಕು ಅಂತ ಬಂದ್ ಮಾಡಿದಾರು. ಅದಕ್ಕೋಸ್ಕರ ಇಲ್ಲಿ ಯಾರೆಲ್ಲ 3200 ತಗೋಬೇಕಾದ್ರೆ ಮೊದಲನೇ ದಿವಸ ಅವ್ರ ಜೊತೆ ಕಾಂಪ್ರಮೈಸ್ ಮಾಡಿ ಅವರು ಕುಂತ್ಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಹೋರಾಟ ಮಾಡತ್ತಾರಂದ್ರೆ ಅದಕ್ಕೆ ಯಾರಿಗೂ ಒಪ್ಪಿಗೆ ಇಲ್ಲ. 3500 ರೂಪಾಯಿ ಕೊಡಲೇಬೇಕು ಮತ್ತು ಅಲ್ಲಿವರೆಗೂ ಈ ಒಂದು ಪ್ರತಿಭಟನೆ ನಡೆಯುತ್ತೆ.
ಟನ್ನಿಗೆ 3500 ನಿಗದಿ ಬೆಲೆ ಆಗದಿದ್ದರೆ ಈ ಒಂದು ಹೋರಾಟವನ್ನು ಮುಂದುವರಿಸುತ್ತಾರೆ ಎಂದು.